ಇನ್ನು ದೆಹಲಿಯಲ್ಲಿ ಐತಿಹಾಸಿಕ ಗೆಲುವು ಸಾಧಿಸಿರುವಂತಹ ಬಿಜೆಪಿಯಲ್ಲಿ ಸಿಎಂ ಕುರ್ಚಿಯ ಚರ್ಚೆ ಜೋರಾಗಿ ನಡೀತಾ ಇದೆ. ದಿಲ್ಲಿ ಗದ್ದುಗೆ ಅದ್ಯಾರ ಪಾಲಾಗುತ್ತೆ ಅನ್ನೋ ಕುತೂಹಲ ಗರಿಗೆದರಿದೆ. ನಾಯಕರ ಪಟ್ಟದ ಮೇಲೆ ಕಣ್ಣಿಟ್ಟು ಕಾದು ಕುಳಿತಿದ್ದಾರೆ. ಅಂದ್ರೆ ಆ ಪಟ್ಟದ ಮೇಲೆ ಕಣ್ಣಿಟ್ಟು ನಾಯಕರುಗಳು ಕಾದು ಕುಳಿತಿದ್ದಾರೆ. ಅರ್ಧ ಡಜನ್ಗಿಂತ ಹೆಚ್ಚಿನ ನಾಯಕರುಗಳು ನಾನು ಸಿಎಂ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ವರಸೆ ತೋರಿಸ್ತಾ ಇದ್ದಾರೆ, ಅಂದ್ರೆ ತಮ್ಮ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಬಟ್ ಮೋದಿ ಹೇಳ್ದಂಥವ್ರೆ ಫೈನಲ್ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಹಾಗಾದ್ರೆ ಪಟ್ಟದ ಆಟ ಯಾವ ರೀತಿಯಾಗಿ ದೆಹಲಿ ಗದ್ದುಗೆಗೆ ಸಂಬಂಧಪಟ್ಟಂಗೆ ನಡೀತಾ ಇದೆ, ಈ ರಿಪೋರ್ಟ್ ಅಲ್ಲಿ ನೋಡ್ಕೊಂಬೋಣ ಬನ್ನಿ.
ಇಪ್ಪತ್ತೇಳು ವರ್ಷಗಳ ವನವಾಸದ ಬಳಿಕ ದೆಹಲಿ ಬಿಜೆಪಿ ತೆಕ್ಕೆಗೆ ಬಿದ್ದಿದೆ. ಎಪ್ಪತ್ತು ಕ್ಷೇತ್ರಗಳ ಪೈಕಿ ನಲವತ್ತೆಂಟು ಸ್ಥಾನ ಗೆಲ್ಲುವಲ್ಲಿ ಕೇಸರಿ ಪಡೆ ಯಶಸ್ವಿಯಾಗಿದೆ. ಆದರೆ ವನವಾಸ ಮುಗಿಸಿ ಬಂದಿರೋ ಕಮಲಪಾಳಯದಲ್ಲಿ ಸಿಎಂ ಕಿರೀಟ ಯಾರ ಪಾಲಾಗುತ್ತೆ ಎಂಬ ಚರ್ಚೆ ಜೋರಾಗಿ ನಡೀತಿದೆ. ದೆಹಲಿ ಸಿಎಂ ಕಿರೀಟದ ಮೇಲೆ ದೆಹಲಿ ಬಿಜೆಪಿ ನಾಯಕರ ಕಣ್ಣು. ಜಾತಿ ಸಮೀಕರಣ, ರಾಜಕೀಯ ಲಾಭ, ಯಾರಿಗೆ ಒಲಿಯುತ್ತೆ ಪಟ್ಟ? ಹೌದು, ಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಿಸದೆ ಬಿಜೆಪಿ ದೆಹಲಿಯಲ್ಲಿ ಗೆದ್ದು ಬೀಗಿದೆ. ಮೋದಿ ನಾಯಕತ್ವದಲ್ಲಿ ವಿಜಯ ಸಾಧಿಸಿದ ಕೇಸರಿ ಪಡೆಯಲ್ಲಿ ಪಟ್ಟಾಭಿಷೇಕದ ಕುತೂಹಲ ಮೂಡಿದೆ. ಒಬ್ರಲ್ಲ ಇಬ್ರಲ್ಲ, ಪಕ್ಷದ ಏಳು ನಾಯಕರು ಮುಖ್ಯಮಂತ್ರಿ ಗಾದಿಗಾಗಿ ಕಾದು ಕುಳಿತಿದ್ದಾರೆ. ಮಹಿಳಾ ಅಭ್ಯರ್ಥಿಯನ್ನ ಸಿಎಂ ಮಾಡಬೇಕಾ, ಪರಿಶಿಷ್ಟ ಜಾತಿ, ಸಿಖ್, ಪೂರ್ವಾಂಚಲ, ಜಾಟ್ ಸಮುದಾಯದ ನಾಯಕರಿಗೆ ನೀಡಬೇಕಾ ಎಂಬ ಮಾತುಕತೆ ನಡೀತಿದೆ. ಆದರೆ ದೆಹಲಿ ಬಿಜೆಪಿ ನಾಯಕರು ಈ ಬಗ್ಗೆ ಮೌನ ವಹಿಸಿದ್ದು ಹೈಕಮಾಂಡ್ನತ್ತ ಮುಖ ಮಾಡಿದ್ದಾರೆ. ನವದೆಹಲಿ ಕ್ಷೇತ್ರದಲ್ಲಿ ಕೇಜ್ರಿವಾಲ್ ಸೋಲಿಸುವ ಮೂಲಕ ಜೈಂಟ್ ಕಿಲ್ಲರ್ ಎನಿಸಿರುವ ಪರ್ವೇಶ್ ವರ್ಮಾ ಮುಂಚೂಣಿಯಲ್ಲಿದ್ದಾರೆ. ದೆಹಲಿ ವಿಧಾನಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದ ವಿಜಯೇಂದ್ರ ಗುಪ್ತಾ ಕೂಡ ರೇಸ್ನಲ್ಲಿದ್ದಾರೆ. ಈ ಹಿಂದೆ ರಾಜ್ಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ಪ್ರಮುಖ ಬ್ರಾಹ್ಮಣ ಮುಖ ಸತೀಶ್ ಉಪಾಧ್ಯಾಯ, ಕೇಂದ್ರ ನಾಯಕರೊಂದಿಗೆ ನಿಕಟ ಸಂಬಂಧ ಹೊಂದಿರುವ ಆಶೀಶ್ ಸೂದ್ ಮತ್ತು ಪ್ರಬಲ ಆರ್ಎಸ್ಎಸ್ ಕೈ ಜಿತೇಂದ್ರ ಮಹಾಜನ್ ಹೆಸರು ಕೂಡ ಮುಂಚೂಣಿಯಲ್ಲಿದೆ. ಕೇಜ್ರಿವಾಲ್ ಸೋಲಿಸಿದ ಪರ್ವೇಶ್ಗೆ ಮಣೆ ಹಾಕುತ್ತಾ ಹೈಕಮಾಂಡ್. ಜಾತಿ ಸಮೀಕರಣ, ಮುಂಬರುವ ರಾಜ್ಯಗಳ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು ದೆಹಲಿ ಸಿಎಂ ಆಯ್ಕೆ ನಡೆಯಲಿದೆ. ನವದೆಹಲಿ ವಿಧಾನಸಭಾ ಸ್ಥಾನವನ್ನ ಗೆದ್ದವರು ಮುಖ್ಯಮಂತ್ರಿ ಆಗ್ತಾರೆ ಎಂಬ ಪ್ರವೃತ್ತಿ ಇದೆ. ಈ ಹಿಂದೆ ಕೂಡ ನ್ಯೂಡೆಲ್ಲಿಯಿಂದ ಗೆದ್ದಿದ್ದ ಶೀಲಾ ದೀಕ್ಷಿತ್ ಮೂರು ಬಾರಿ ಸಿಎಂ ಆಗಿದ್ರು. ಬಳಿಕ ಕೇಜ್ರಿವಾಲ್ ಶೀಲಾರನ್ನ ಸೋಲಿಸಿ ಮೂರು ಅವಧಿಗೆ ಮುಖ್ಯಮಂತ್ರಿ ಗಾದಿಯಲ್ಲಿ ಕೂತಿದ್ರು. ಇದೇ ನವದೆಹಲಿಯಲ್ಲಿ ಕೇಜ್ರಿವಾಲ್ ಸೋಲಿಸಿರುವ ಪರ್ವೇಶ್ಗೆ ಸಿಎಂ ಆಗುವ ಅವಕಾಶ ಸಿಗುತ್ತಾ ಎಂಬ ಪ್ರಶ್ನೆ ಮೂಡಿದೆ. ಅದರಲ್ಲೂ ಪರ್ವೇಶ್ ಜಾಟ್ ಸಮುದಾಯಕ್ಕೆ ಸೇರಿದವರು. ಒಂದು ವೇಳೆ ಇವರಿಗೆ ಅಧಿಕಾರ ಸಿಕ್ಕರೆ ಉತ್ತರ ಪ್ರದೇಶ, ಹರಿಯಾಣ ಮತ್ತು ರಾಜಸ್ಥಾನದಲ್ಲೂ ಬಿಜೆಪಿಗೆ ಲಾಭವಾಗಲಿದೆ. ಇನ್ನು ಬಿಜೆಪಿ ಅಧ್ಯಕ್ಷ ವೀರೇಂದ್ರ ಸಚ್ದೇವ್ ಪಂಜಾಬಿ ಸಮುದಾಯವನ್ನ ಪ್ರತಿನಿಧಿಸ್ತಾರೆ. ಇವರನ್ನ ಆಯ್ಕೆ ಮಾಡಿದರೆ ಪಂಜಾಬಿ ಮತದಾರರು ಬಿಜೆಪಿಯಲ್ಲಿ ಉಳಿತಾರೆ ಅನ್ನೋದು ಮತ್ತೊಂದು ಲೆಕ್ಕಾಚಾರ.
ಇಷ್ಟೇ ಅಲ್ಲದೆ ದೆಹಲಿ ಸಿಎಂ ಸ್ಥಾನವನ್ನ ಎಸ್ಸಿ ಸಮುದಾಯಕ್ಕೆ ನೀಡುವ ಬಗ್ಗೆ ಚರ್ಚೆ ನಡೆಯುತ್ತಿದ್ದು, ಈ ಮೂಲಕ ದಲಿತ ವರ್ಗದ ಅತಿದೊಡ್ಡ ಹಿತೈಷಿ ಎಂಬ ಸಂದೇಶವನ್ನ ಬಿಜೆಪಿ ರವಾನಿಸಬಹುದು. ಪೂರ್ವಾಂಚಲ್ನ ಒಬ್ಬ ವ್ಯಕ್ತಿಯನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿದರೆ ಅದರ ಸಂದೇಶ ಬಿಹಾರವನ್ನ ತಲುಪುತ್ತದೆ ಎಂಬ ಲೆಕ್ಕಾಚಾರವು ಬಿಜೆಪಿ ಹೈಕಮಾಂಡ್ ವಲಯದಲ್ಲಿ ನಡೆಯುತ್ತಿದೆ. ಲೆಫ್ಟಿನೆಂಟ್ ಗವರ್ನರ್ ಭೇಟಿಯಾದ ಪರ್ವೇಶ್, ಕೈಲಾಸ್. ಈ ಮಧ್ಯೆ ಸಿಎಂ ರೇಸ್ನಲ್ಲಿರುವ ಪರ್ವೇಶ್ ವರ್ಮಾ, ಅರವಿಂದರ್ ಸಿಂಗ್ ಲವ್ಲಿ ಹಾಗೂ ಕೈಲಾಶ್ ಗೆಹ್ಲೋಟ್ ಲೆಫ್ಟಿನೆಂಟ್ ಗವರ್ನರ್ ಅವರನ್ನ ಭೇಟಿಯಾಗಿದ್ದಾರೆ. ಆದರೆ ಉದ್ದೇಶ ಮಾತ್ರ ಸೌಜನ್ಯಕರ ಭೇಟಿ ಅಂತ ಹೇಳಿದ್ದಾರೆ.
It's just a courtesy meeting with the Honorable L G, that's all, nothing else. Nothing else. Just a courtesy meeting with Honorable L G.
Modi ವಿದೇಶ ಪ್ರವಾಸ ಮುಗಿದ ಬಳಿಕ ಪದಗ್ರಹಣ. ಸದ್ಯಕ್ಕೆ ಸಿಎಂ ಪದಗ್ರಹಣ ನಡೆಯೋದು ಬಹುತೇಕ ಅನುಮಾನ. ಯಾಕಂದ್ರೆ ಮೂಲಗಳ ಪ್ರಕಾರ ಪ್ರಧಾನಿ ಮೋದಿ ನಾಳೆಯಿಂದ ಹದಿಮೂರನೇ ತಾರೀಕಿನವರೆಗೂ ವಿದೇಶ ಪ್ರವಾಸದಲ್ಲಿರ್ತಾರೆ. ಹೀಗಾಗಿ ಹದಿಮೂರನೇ ತಾರೀಕಿನ ಬಳಿಕ, ಅಂದ್ರೆ ಮೋದಿ ಭಾರತಕ್ಕೆ ವಾಪಸ್ ಆದಾಗ ಸಿಎಂ ಪದಗ್ರಹಣ ನಡೆಯಲಿದೆ. ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದ ಅತೀಶಿ. ಚುನಾವಣೆಯಲ್ಲಿ ಸೋತ ಬಳಿಕ ಮುಖ್ಯಮಂತ್ರಿ ಅತೀಶಿ ಮರ್ಲೇನಾ ಸಕ್ಸೇನಾ ಅವರನ್ನ ಭೇಟಿಯಾಗಿ ರಾಜೀನಾಮೆ ಸಲ್ಲಿಸಿದ್ದಾರೆ. ಅತೀಶಿ, ಸಂಜಯ್ ಸಿಂಗ್ ಸೇರಿದಂತೆ ಅನೇಕ ನಾಯಕರು ಕೇಜ್ರಿವಾಲ್ ನಿವಾಸಕ್ಕೆ ಆಗಮಿಸಿ ಚರ್ಚೆ ನಡೆಸಿದ್ದಾರೆ. ಹರೀಶ್, ಟಿವಿ ನೈನ್, ನವದೆಹಲಿ.